ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಿಶೇಷವಾಗಿ ಮುಹೂರ್ತಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇಲ್ಲಿ ಗ್ರಹಗಳ ಅಸ್ತಂಗತದಿಂದ ಈಗ ಉಂಟಾಗ್ತಾ ಇರ್ತಕ್ಕಂಥ ಏರುಪೇರುಗಳನ್ನು ನೀವು ನೋಡ್ತಾ ಇದ್ದೀರಿ. ರಾಜಕೀಯ ಕ್ಷೇತ್ರದಲ್ಲಾಗಿರ್ಬೋದು, ಇತರೆ ಕ್ಷೇತ್ರಗಳಲ್ಲಿ ಆಗಿರ್ಬೋದು, ತುಂಬ ಏರುಪೇರು ಉಂಟಾಗ್ತಾ ಇದೆ. ಈ ಗ್ರಹಗಳ ಹಸ್ತದ ಪ್ರಭಾವದಿಂದ ಯಾವುದೇ ಶುಭ ಕಾರ್ಯವನ್ನು ಮಾಡಿದಾಗಲೂ ಸಹ ನಮಗೆ ಆ ಶುಭ ಕಾರ್ಯದ ಫಲ ಸಿಗೋದಿಲ್ಲ. ಒಂದು ಮದುವೆ ಆಗಿರ್ಬೋದು, ನಾಮಕರಣ ಆಗಿರ್ಬೋದು, ಗೃಹ ಪ್ರವೇಶವಾಗಿರ್ಬೋದು ಇತ್ಯಾದಿ ಶುಭ ಕಾರ್ಯಗಳನ್ನು ಮಾಡಿದಂಥ ಒಂದು ಸಂದರ್ಭದಲ್ಲಿ ಆ ಕಾರ್ಯ ಆದ ಮೇಲೆ ಅದರಿಂದ ನಷ್ಟಕ್ಕೆ ಕಷ್ಟಕ್ಕೆ ಒಳಗಾಗ್ತಕ್ಕಂಥ ವಿಚಾರಗಳೇ ಜಾಸ್ತಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಇಪ್ಪತ್ತ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತ ಏಳು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಶುಕ್ರ ಅಸ್ತಂಗತನಾಗಿರೋದ್ರಿಂದ ಗೃಹ ಪ್ರವೇಶಾದಿ ಕಾರ್ಯಗಳಾಗಲಿ, ವಿವಾಹಕ್ಕೆ ಸಂಬಂಧಪಟ್ಟ ಕಾರ್ಯಗಳಾಗಲಿ ಮಾಡಿದಂಥ ಒಂದು ಸಂದರ್ಭದಲ್ಲಿ, ಅಥವಾ ಹೊಸ ಬಟ್ಟೆ ಅಂಗಡಿ ಆಗಿರ್ಬೋದು, ಅಥವಾ ಹೋಟೆಲ್ಗಳಾಗಿರ್ಬೋದು, ಅಥವಾ ಬೇಕರಿಗಳನ್ನು ಆಗಿರ್ಬೋದು, ಮಾಡಿದಂಥ ಒಂದು ಸಂದರ್ಭದಲ್ಲಿ ಕಾಲಕ್ರಮೇಣ ನಷ್ಟಕ್ಕೆ ಕಷ್ಟಕ್ಕೆ ಒಳಗಾಗ್ತೀವಿ. ಇಲ್ಲಿ ಶುಕ್ರ ಗ್ರಹವಾದಂಥ ಶುಭಗ್ರಹವಾದಂಥ ಶುಕ್ರನೇ ಅಸ್ತನಾದಾಗ ನಾವು ಅದರ ನೆಗೆಟಿವ್ ಪರಿಣಾಮಗಳನ್ನು ಎದುರಿಸಬೇಕಾಗಿರೋದ್ರಿಂದ ಆದ್ದರಿಂದ ಈ ಸಮಯದಲ್ಲಿ ವಿವಾಹಾದಿ ಶುಭ ಕಾರ್ಯಗಳಿಗೆ ಉತ್ತಮ ಸಮಯ ಅಲ್ಲ. ಇನ್ನು ಏಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎರಡು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಶುಕ್ರ ಅಸ್ತನಾಗಿರ್ತಾನೆ, ಸಾರಿ ಗುರು ಅಸ್ತನಾಗಿರ್ತಾನೆ. ಗುರು ಅಸ್ತನಾದಂಥ ಒಂದು ಸಂದರ್ಭದಲ್ಲಿ ಹಣಕಾಸಿನಲ್ಲಿ ಏರುಪೇರು, ನಾವು ಯಾವುದೇ ಒಂದು ವ್ಯಾಪಾರ ವ್ಯವಹಾರಗಳನ್ನು ಬೇರೆಯವ್ರ ಹತ್ರ ಸಾಲ ಮಾಡಿಕೊಂಡು ಇನ್ನೇನೋ ಹೊಂದಿಸ್ಕೊಂಡು ಮಾಡಿದಂಥ ಒಂದು ಸಂದರ್ಭದಲ್ಲಿ ಅದರಲ್ಲಿ ನಮಗೆ ಹಣಕಾಸಿನ ಲಾಭ ಬರೋದಿಲ್ಲ, ನಷ್ಟಕ್ಕೊಳಗಾಗ್ತೀವಿ, ಸಾಲಕ್ಕೊಳಗಾಗ್ತೀವಿ, ಅದನ್ನು ಕಡೆ ಕ್ರಮೇಣ ಮಾರುವ ಪರಿಸ್ಥಿತಿಗೆ ತಲುಪ್ತೇವೆ. ಆದ್ದರಿಂದ ಈ ಸಮಯದಲ್ಲೂ ಸಹ ಶುಭ ಕಾರ್ಯಗಳಿಗೆ ಉತ್ತಮವಾದಂಥ ಸಮಯ ಆಗಿರೋದಿಲ್ಲ. ಇಲ್ಲಿ ಗ್ರಹಗಳೇ ಅಸ್ತವಾದಾಗ ನೀವು ಆ ಗ್ರಹಗಳಿಗೆ ಸಂಬಂಧಪಟ್ಟಂಥ ಧಾನ್ಯ ದಾನ ಕೊಡ್ತಕ್ಕಂಥದ್ದಾಗಲಿ, ಹೋಮ ಹವನ ಮಾಡಿದಾಗಲೂ ಸಹ ಪೂರ್ಣ ಪ್ರಮಾಣವಾದಂಥ ಫಲಾಫಲಗಳು ಸಿಗದೇ ಇರೋದ್ರಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಒಂದು ವೇಳೆ ನಿಮಗೆ ಮುಹೂರ್ತದ ತುಂಬ ತುರ್ತು ಅವಶ್ಯಕತೆ ಇದ್ದಲ್ಲಿ ಮುಂದಿನ ತಿಂಗಳು ಅಂದರೆ ಜೂನ್ ಇಪ್ಪತ್ತೊಂಬತ್ತು ಮೂವತ್ತಕ್ಕೆ ಎರಡು ಮುಹೂರ್ತಗಳು ಇರ್ತವೆ. ಇನ್ನು ಜುಲೈ ಐದರಿಂದ ಆಷಾಢ ಸ್ಟಾರ್ಟ್ ಆಗ್ತದೆ ಆಗಸ್ಟ್ ಐದರವರೆಗೆ. ಆಗಸ್ಟ್ ಐದರ ನಂತರ ಶ್ರಾವಣ ಮಾಸ ಶುರುವಾಗುತ್ತೆ. ಇಲ್ಲೂ ಸಹ ಉತ್ತಮವಾದಂಥ ಸಮಯ ಇರೋದಿಲ್ಲ. ಮೂವತ್ತೊಂದು ಏಳು ಇಪ್ಪತ್ತ್ನಾಲ್ಕರಂದು ಶುಕ್ರ ಸಿಂಹರಾಶಿ ಪ್ರವೇಶ ಮಾಡೋದ್ರಿಂದ ಸಿಂಹರಾಶಿ ಶುಕ್ರನಿಗೆ ಶತ್ರುಸ್ಥಾನ ಆಗಿರೋದ್ರಿಂದ ಅಲ್ಲೂ ಸಹ ಉತ್ತಮವಾದಂಥ ಶುಭ ಕಾರ್ಯಗಳಿಗೆ ಅವಕಾಶ ಇರೋದಿಲ್ಲ. ಇನ್ನು ಇಪ್ಪತ್ತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಶುಕ್ರ ಕನ್ಯಾ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಆ ಕನ್ಯಾ ರಾಶಿಯಲ್ಲಿ ಶುಕ್ರ ನೀಚನಾಗೋದ್ರಿಂದ ಅಲ್ಲೂ ಸಹ ಉತ್ತಮವಾದಂಥ ಶುಭ ಕಾರ್ಯಗಳಿಗೆ ಉತ್ತಮವಾಗಿ ಇರೋದಿಲ್ಲ. ಹದಿನೆಂಟು ಒಂಬತ್ತು ಇಪ್ಪತ್ತ್ನಾಲ್ಕರಂದು ಶುಕ್ರ ತುಲಾರಾಶಿಯನ್ನು ಪ್ರವೇಶ ಮಾಡ್ತಾರೆ. ಆದರೆ ಶನಿ ಭಗವಾನರ ದೃಷ್ಟಿ ಹತ್ತನೇ ದೃಷ್ಟಿ ಬೀಳೋದ್ರಿಂದ ಶುಕ್ರ ಅಲ್ಲಿಯೂ ಸಹ ನಿರ್ಬಲನಾಗ್ತಾನೆ. ಇಲ್ಲಿ ಭಾದ್ರಪದ ಮಾಸವನ್ನು ನಾವು ನೋಡೋದಾದರೆ ಹತ್ತೊಂಬತ್ತು ಒಂಬತ್ತು ಇಪ್ಪತ್ತ್ನಾಲ್ಕರಿಂದ ಎಂಟು ಹತ್ತು ಇಪ್ಪತ್ತ್ನಾಲ್ಕರವರೆಗೆ ಕಟಕ ರಾಶಿ ಇಪ್ಪತ್ತ್ನಾಲ್ಕರವರೆಗೆ ಪಿತೃಪಕ್ಷ ಇರ್ತದೆ. ಇಲ್ಲಿ ಹದಿಮೂರು ಈ ಪಿತೃಪಕ್ಷದಲ್ಲೂ ಸಹ ಹತ್ತೊಂಬತ್ತು ಒಂಬತ್ತು ಇಪ್ಪತ್ತ್ನಾಲ್ಕರಿಂದ ಎಂಟು ಹತ್ತು ಇಪ್ಪತ್ತ್ನಾಲ್ಕರವರೆಗೆ ಪಿತೃಪಕ್ಷ ಇರೋದ್ರಿಂದ ಇಲ್ಲಿ ಯಾವುದೇ ಶುಭ ಕಾರ್ಯಗಳಿಗೆ ಉತ್ತಮವಾದಂಥ ಸಮಯ ಅಲ್ಲ. ಹದಿಮೂರು ಹತ್ತು ಇಪ್ಪತ್ತ್ನಾಲ್ಕರವರೆಗೆ ದಸರಾ ಇರ್ತದೆ, ಅಲ್ಲೂ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಇನ್ನು ಆರು ಹನ್ನೊಂದು ಇಪ್ಪತ್ತ್ನಾಲ್ಕರಂದು ಶುಕ್ರ ಧನುಸ್ಸು ರಾಶಿಗೆ ಪ್ರವೇಶ ಮಾಡ್ತಾರೆ. ಕಾರ್ತಿಕ ಮಾಸ ಇರ್ತದೆ. ಅಲ್ಲೂ ಡಿಸೆಂಬರ್ ಹದಿನೈದು ಅಥವಾ ಹದಿನಾಲ್ಕರವರೆಗೆ ಶುಭ ಕಾರ್ಯಗಳನ್ನು ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ಡಿಸೆಂಬರ್ ಹದಿನೈದರ ನಂತರ ಶೂನ್ಯ ಮಾಸ ಜನವರಿ ಹದಿನೈದರವರೆಗೆ ಇರೋದ್ರಿಂದ ಇಲ್ಲೂ ಸಹ ಶುಭ ಕಾರ್ಯಗಳನ್ನು ಮಾಡೋಕ್ಕೆ ಅವಕಾಶಗಳಿಲ್ಲ. ಇನ್ನು ಒಂಟಿ ಕೊಪ್ಪಲ್ ಪಂಚಾಂಗದಲ್ಲಿ ಈ ವರ್ಷದ ಶುಭ ವಿವಾಹ ಮುಹೂರ್ತಗಳನ್ನು ಕೊಟ್ಟೇ ಇರೋದಿಲ್ಲ. ಸೊ ಆದ್ದರಿಂದ ಆಸಕ್ತ ಅವಶ್ಯಕತೆ ಇರ್ತಕ್ಕಂಥವ್ರು, ಆಸಕ್ತರು, ನಂಬಿಕೆ ಇರ್ತಕ್ಕಂಥವ್ರು ನಿಮ್ಮ ಶುಭ ಕಾರ್ಯಗಳನ್ನು ಮುಂದೂಡೋದು ಭಾಳ ಉತ್ತಮ. ಅಥವಾ ನಾವು ಮಾಡೇ ಮಾಡಿಕೊಡ್ತೀವಿ ಅಂತ ಮಾಡ್ಕೊತೀವಿ ಅನ್ನೋ ಮನೋಭಾವ ಇದ್ದಾಗ ನೀವು ಸ್ಥಳೀಯ ಜ್ಯೋತಿಷರನ್ನು ಸಂಪರ್ಕಿಸಿ ಸೂಕ್ತ ಮಾರ್ಗದರ್ಶನ ತೆಗೆದುಕೊಂಡು ಮಾಡ್ಕೊಂಬೋದು ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ, ಬೆಲ್ ಐಕಾನ್ ಒತ್ತಿ. ನಮಸ್ಕಾರ.